ರೈತರ ಮಿತ್ರರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಶುಂಠಿಗೆ ಆಲ್ಮೋಸ್ಟು 2 months 15 days ಆಗಿದೆ ಆಲ್ಮೋಸ್ಟ್. ನೋಡಿ ಹಿಂಗಿದೆ ಶುಂಠಿ. ಒಂದು 7, 8, 4, 9 ಮರಿ ಬಂದಿದೆ. ಇದರಲ್ಲಿ ಹೈಟು ಬಂದಿದೆ, ಸ್ವಲ್ಪ ಐರನ್ ಡಿಫಿಷಿಯನ್ಸಿ ಇದೆ. ಅದು ಬಿಟ್ಟರೆ ಇನ್ನೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ ಅಂದರೆ, ನಾಟಿ ಹೇಗೆ ಮಾಡಿದ್ವಿ ಅಂತ. ನಾಟಿ ಮಾಡ್ಬೇಕಾದ್ರೆ ಗೊಬ್ಬರ ಏನು ಕೊಟ್ವಿ ಅಂತಂದರೆ ಏನು ಕೊಡ್ಬೋದು, ಒಂದು ಯುಮಿಕ್ ಗ್ರ್ಯಾನ್ಯೂಲ್ಸು ಬೇರ್ ಬಿಡಲಿಕ್ಕೆ, ಅದು ಬಿಟ್ಟು SSP ಕೊಟ್ಟಿದ್ದೀವಿ, ಬೇರೆ ಏನು ಕೊಟ್ಟಿಲ್ಲ. ಹೇಗೇನು ferrous sulphate, zinc sulphate, borax, ಬೇವಿನ ಹಿಂಡಿ. ಬೇವಿನ ಹಿಂಡಿ ಹಾಕಿದಷ್ಟು ನಿಮಗೆ ಕೊಳೆ ರೋಗನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಜಾಸ್ತಿ ಇರುತ್ತೆ ಭೂಮಿನಲ್ಲಿ. ಹೇಗೆ ಇನ್ನು ಕೆಲವರು ಆರ್ಗ್ಯಾನಿಕ್ ಕೃಷಿ ಪವರು ಏನೇನೋ ಹಾಕ್ತಾರೆ, ಅದು ನೆಸೆಸಿಟಿ ಇರಲ್ಲ. ಮೇಜರ್ ಬಂದ್ಬಿಟ್ಟು ಬೇವಿನ ಹಿಂಡಿ ಜಾಸ್ತಿ ಮಾಡ್ಕೊಳ್ಳಿ, ಅದು ತುಂಬ ಹೆಲ್ಪ್ ಆಗುತ್ತೆ. ಎಗೈನ್ ಇನ್ನೇನು ಹೇಳ್ಬೋದು, ಏಕೆ SSPನೇ ಹಾಕಿದ್ವಿ, ಅದು ಬಂದ್ಬಿಟ್ಟು ನಿಮಗೆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಸಾಯಿಲ್ pH ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮ ಸಾಯಿಲ್ pH ಎಷ್ಟಿರುತ್ತೆ ಅನ್ನೋದ್ರ ಮೇಲೆ SSP ಹಾಕಬೇಕಾ, DAP ಹಾಕಬೇಕಾ, ಎಲ್ಲ ಆಲ್ಮೋಸ್ಟ್ DAPಗೆ ಹೊತ್ಕೊಂಡಿದ್ದಾರೆ. ಸಾಯಿಲ್ ಯಾವುದೇ ನೇಚರ್ ಇರಲಿ, ಆಲ್ಕಲೈನ್ ಆಗಲಿ, ಅಸಿಡಿಕ್ ಆಗಿರಲಿ, ಯಾವುದೇ ಇದ್ರೂ DAP ಕೊಡ್ತಾರೆ. ಅದು ತುಂಬ ತಪ್ಪು, ಅದು ನಿಮ್ಮ ಬೆಳವಣಿಗೆ, ಶುಂಠಿ ಬೆಳವಣಿಗೆ ತೊಂದರೆನೇ ಜಾಸ್ತಿ ಆಗುತ್ತೆ. ಸೊ ಗೊಬ್ಬರ ಬಂದ್ಬಿಟ್ಟು ಫಾಸ್ಫರಸ್ ಕಂಟೆಂಟ್ ಇರೋವಂಥ ಗೊಬ್ಬರನ ನಿಮ್ಮ pH value ಮಣ್ಣು ಪರೀಕ್ಷೆ ಮಾಡಿಸಿ pH ಎಷ್ಟಿದೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಬೇಕಾಗತ್ತೆ. ಹಾಗೆ ಸುಮ್ಮನೆ ಬ್ಲೈಂಡಾಗಿ ಕೊಡಬೇಡಿ ಒಂದು. ಅದಾದಮೇಲೆ ಏನೇನು ಮಾಡಿದ್ದೀನಿ, ಒಂದು 3 ಸರಿ ಕಳೆ ತೆಗ್ಸಿದ್ದೀನಿ. ಕಳೆ ಫ್ರೀಯಾಗಿ ಇಟ್ಕೊಳ್ಳಿ, ನೀವು ಕೊಟ್ಟಿದ್ದ ಗೊಬ್ಬರ ಗಿಡಕ್ಕೆ ನೀಟಾಗಿ ಸಿಗಬೇಕು ಅಂದರೆ ದಯವಿಟ್ಟು ಕಳೆ ತೆಗಿಸ್ಬೇಕು ಬೆಳವಣಿಗೆಗೆಲ್ಲ. ನೋಡಿ ಕೆಲವು ರೀಜನಲ್ಲಿ ನಂದು ಸ್ವಲ್ಪ ಕೆಲವು ಕಡೆ 5, 6 ಸಹ ಇದೆ, ಕೆಲವು ಕಡೆ ನೋಡಿ ಇದರಲ್ಲಿ ಆಲ್ಮೋಸ್ಟು ಒಂದು 10 ತನಕ ಇದೆ ಎತ್ಕೊಂಡಿದ್ದೀನಿ. ನೋಡಿ ಇದರಲ್ಲಿ ಒಂದು 10ಕ್ಕಿಂತ ಜಾಸ್ತಿನೇ ಇದೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 15 ಇದೆ ಆಲ್ಮೋಸ್ಟ್. 10ರಿಂದ 15 ಇದೆ. ಕೆಲವು ಕಡೆ ಜಾಸ್ತಿ ಇದೆ, ಕೆಲವು ಕಡೆ ಕಡಿಮೆ ಇದೆ. ಅದ್ರ ಬಗ್ಗೆ ಈಗಲೇ ತಲೆ ಕೆಡಿಸ್ಕೊಳ್ಳೋ ನೆಸಿಟಿ ಇಲ್ಲ. ಹಾಗೆ ಇನ್ನೇನು ಮಾಡಿದ್ದೀನಿ, ಡ್ರಂಚಿಂಗ್ ಮಾಡಿದ್ದೀನಿ. ಡ್ರಂಚಿಂಗ್ ಬಂದರೆ ನಾನು ಕೆಲವು ಕಡೆ ನೋಡಿದೆ, 1860 ಅಂತ ಯಾವುದೋ ಒಂದು ಗೊಬ್ಬರ ಕೊಡ್ತಾರೆ, 1261 ಕೊಡ್ತಾರೆ, ಎಗೈನು 19 ಕೊಟ್ಟಿದ್ದಾರೆ, ಮೆಗ್ನೀಷಿಯಂ ಸಲ್ಫೇಟ್. ಟೋಟಲ್ 4 ಗೊಬ್ಬರ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಏನು ಕೊಟ್ಟರು ಅಂತ. ಅದ್ರ ಜೊತೆಗೆ ಯುಮಿಕ್ ಆ್ಯಸಿಡ್ ಕೊಟ್ಟಿದ್ದಾರೆ. ಓಕೆ, ನಾನು ಅದರ ಪೊಟ್ಯಾಷಿಯಂ ಹ್ಯೂಮೇಟ್ ಹೇಳ್ತೀನಿ, ಅದು 300 ಗ್ರಾಮ್ ಪರ್ ಬ್ಯಾರಲ್ ಆದರೆ ತುಂಬ ಜಾಸ್ತಿ ಆಗೋಯ್ತು, ಅಷ್ಟೇ ಸಾಕಾಗುತ್ತೆ. ಕೆಲವರು 1 kg ಹಾಕೊಂಡು ಮಾಡಿದರೆ ಅದು ರಾಂಗ್. ಒಂದು ಎಕರೆಗೆ ಅವ್ರು ಹೇಳಿರೋದು 1 kg ಅಂತ. ನಮ್ಗೆ ಒಂದು ಎಕರೆಗೆ ಆಲ್ಮೋಸ್ಟು ನಾವು 5 ಬ್ಯಾರ್ಲ್ ಹೇಳ್ತೀವಿ. Okay, 300 gram, 250 to 300 gram per barrel ಒಂದು. ಹೇಗೆ ಇಲ್ಲಿ ಹೇಳಿದ್ನಲ್ಲ, ಒಂದೊಂದು ಪ್ರಖ್ಯಾತ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಬಂದ್ಬಿಟ್ಟು ನೀವು ಅವ್ರು ಹೇಳಿರೋದು ಇಷ್ಟೂ ಹೇಳಿದರು. 4 ಗೊಬ್ಬರ 60, 18 60, ಅಗೈನು 1261, 19 ಹಾಲು, ಮೆಗ್ನೀಷಿಯಮ್ ಸಲ್ಫೇಟ್. ನಾನು ಇದಕ್ಕೆ ಮಾಡಿರೋದು ಒಂದು, ನಾವು SSP already ನೀವು ಇದೇ ಡಿಸೈಡ್ ಮಾಡಬೇಕು ಗೊಬ್ಬರನ, ಅದು ಸಹ ನೀವು ಮಡಿ ಗೊಬ್ಬರ ಏನು ಕೊಟ್ಟಿದ್ರಿ ಅದ್ರ ಮೇಲೆ ಡಿಸೈಡ್ ಮಾಡಬೇಕಾಗತ್ತೆ. ಯಾವುದೋ ಒಂದು ಗೊಬ್ಬರ ಹಾಕು ಆ ಥರ ಅಲ್ಲ, ಮಡಿ ಗೊಬ್ಬರ ನೀವೇನು ಕೊಟ್ಟಿದ್ರಿ ಅದ್ರ ಮೇಲೆ ಡಿಸೈಡ್ ಮಾಡಬೇಕಾಗತ್ತೆ. ನಾನು SSP ಕೊಟ್ಟಿರೋದ್ರಿಂದವ 1261ಗೆ ಹೋಗಲ್ಲ. ನಾನು ಹೋಗಿರೋದು ಯಾವುದಕ್ಕೆ ಹೋಗಿದ್ದೀನಿ ಅಂದರೆ 19 ಅಲ್ಲಿಗೆ ಹೋಗಿದ್ದೀನಿ, ಸಾಕು. ಇನ್ ಕೇಸ್ SSP ಕೊಟ್ಟಿಲ್ಲ, ಫಾಸ್ಫರಸ್ ಕಂಟೆಂಟ್ ಇರೋಂಥ ಗೊಬ್ಬರ ಕೊಟ್ಟಿಲ್ಲ ಅಂದರೆ 1261ಗೆ ಹೋಗ್ಬೇಕಾಗತ್ತೆ. ಸೊ 19 ಹಾಲು, ಪೊಟ್ಯಾಷಿಯಮ್ ಹ್ಯೂಮೇಟು, ಅದಾದಮೇಲೆ ಇನ್ನೊಂದೇನು ಕೊಟ್ಟಿದ್ದೀನಿ, ಮೆಗ್ನೀಷಿಯಮ್ ಸಲ್ಫೇಟು, ಮೈಕ್ರೋನ್ಯೂಟ್ರಿಯೆಂಟ್, ಇಷ್ಟನ್ನು ಕೊಟ್ಟರೆ ಸಾಕಾಗುತ್ತೆ. ಇನ್ ಕೇಸ್ ಪೊಟ್ಯಾಶ್ ಡಿಫಿಷಿಯನ್ಸಿ ಎಲ್ಲಾರು ಕಂಡ್ರೆ ನೀವು ತೋರಿಸ್ತೀನಿ ಪೊಟ್ಯಾಶ್ ಡಿಫಿಷಿಯನ್ಸಿ ಹೇಗೆ ಬರುತ್ತೆ ಅಂತ. ನನ್ನರಲ್ಲೂ ಇದೆ, ಅದಕ್ಕೆ ಪೊಟ್ಯಾಶ್ ಸಹ ಕೊಟ್ಟಿದ್ದೀನಿ. 0-0-50 ಅಂತ ಬರುತ್ತೆ, ಅದನ್ನು ಸಪ್ರೇಟಾಗಿ ಕೊಟ್ಟಿದ್ವಿ. ನೋಡಿ, ಈ ಬಾರ್ಡ್ರಲ್ಲಿ ಕೊನೆಗೆ ಕಡೆ ಎಲೆಗಳಲ್ಲಿ ಬಾರ್ಡ್ರಲ್ಲಿ ತುದಿನಲ್ಲಿ ಸುಟ್ಟಂಗಾಗಿರುತ್ತೆ. ಕರೆಕ್ಟಾಗಿ ಕಾಣಬೇಕಂದ್ರೆ ಇದೇ ಒಂದು ಇದರಲ್ಲೆಲ್ಲೋ ಇದೆ ನೋಡಿದ್ದೀನಿ, ವೆಯ್ಟ್ ಮಾಡಿ. ಹಾಂ ನೋಡಿ, ತುದಿಯಿಂದ ಸುಟ್ಕೊಂಡ್ಬರುತ್ತೆ. ಇದು ಕೆಲವರು ಬೆಂಕಿ ರೋಗ ಅನ್ಕೊಂತಾರೆ, ಇದು ಬೆಂಕಿ ರೋಗ ಅಲ್ಲ, ಪೊಟ್ಯಾಶ್ ಡಿಫಿಷಿಯನ್ಸಿ ಇರೋದ್ರಿಂದ ಬಾರ್ಡ್ರಲ್ಲಿ ಸುಟ್ಟಂಗಾಗಿರುತ್ತೆ. 0-0-50 ಅಂತ ಮಾಡ್ಬೋದು. ಹೇಗೆ ಇನ್ನು ಗುಣಿ ಗೊಬ್ಬರದಲ್ಲೂ ಸಹ ಇಲ್ಲಿ ಒಂದು ತರ್ಕ ಇದೆ, ಕೆಲವರೆಲ್ಲ 19 ಹಾಕ್ತಾರೆ, ಇನ್ನೂ ಬೇರೆ ಬೇರೆ ಗೊಬ್ಬರಗಳನ್ನೆಲ್ಲ ಕೊಡ್ತಾರೆ. ಮಣ್ಣು ಹಾಕೋರು ಸಜೆಸ್ಟ್ ಮಾಡ್ತಾಯಿದ್ದಾರೆ. ನಾನೊಂದು ನನ್ನ ಕಸ್ಟಮರಿಗೆ ಕೊಟ್ಟಿದ್ದು ಹೇಳಿದ್ದೆ, ಯೂರಿಯಾ ಹೇಳಿದ್ವಿ. ಪೊಟ್ಯಾಶ್ ಡಿಫಿಷಿಯನ್ಸಿ ನಮ್ಗೆ ಅತಿ ಹೆಚ್ಚು ಬೇಕಾಗೋದು ಶುಂಠಿ ಬೆಳಿಲಿಕ್ಕೆ potash, again nitrogen, phosphorus content ತುಂಬ ಕಡಿಮೆ. ಅದು 2 ಮಂತ್ ಒಳಗಡೆ ಅಷ್ಟೇ ಫಾಸ್ಫರಸ್ ಯೂಸ್ ಆಗುತ್ತೆ ಬೇರು ಬೆಳವಣಿಗೆಗೆ. ಒಂದ್ಸರಿ ಬೇರು ಬಿಟ್ಕೊಂತು ಅಂದರೆ ಫಾಸ್ಫರಸ್ಸು ಬೇಕಾಗಲ್ಲ. ಸೊ ಇಷ್ಟನ್ನು ಹೇಳಿದ್ನಲ್ಲ, ಅವ್ನು ಹೇಳ್ತಿದ್ದಾರೆ 19 ಕೊಡಿ ಅಂತ. ಅವ್ನು ಆಲ್ರೆಡಿ DAP ಕೊಟ್ಟಿದ್ದಾನೆ, ಫಾಸ್ಫರಸ್ ಆಲ್ರೆಡಿ 46% ಇರೋವಂಥ ಒಂದು ಗೊಬ್ಬರ ಕೊಟ್ಟಿದ್ದಾನೆ, ಮತ್ತೆ 19 ಹೇಳ್ತಿದ್ದಾರೆ ಅವರು. ಅವರವರೇ ಡಿಸೈಡು, ಅದು ಅಂದಾಜು ಮೇಲೆ ಮಾಡ್ತಾಯಿದ್ದಾರೆ ಕೆಲವರೆಲ್ಲ, ಅದು ತಪ್ಪಾಗುತ್ತೆ. ನಾನು ಹೇಳಿದೆ ಇಲ್ಲಪ್ಪ 19 ಸಾರಿ 19 ಅಲ್ಲ, ಯೂರಿಯಾ ಪೊಟ್ಯಾಶು ಅದ್ರ ಜೊತೆ ಬೇಕು ಅಂದರೆ ಮೆಗ್ನೀಷಿಯಮ್ ಸೇರಿಸ್ಕೊಳ್ಳಿ ಅಷ್ಟನ್ನು ಹೇಳಿದೆ. ಶುಂಠಿ ಚೆನ್ನಾಗಿದೆ, ಇದೇ ಥರ ಇದೆ, ತೊಂದರೆ ಏನಿಲ್ಲ. ಇದಾದಮೇಲೆ ನೆಕ್ಸ್ಟು ನಾನು ಸಹ ಏನು ಕೊಟ್ಟಿದ್ದೀನಿ ಅಂದರೆ ammonium sulphate, potash, magnesium sulphate, ಮಡಿ ಗೊಬ್ಬರ ಕೊಟ್ಟಿದ್ದೀನಿ. ಇದು ಆಲ್ಮೋಸ್ಟು ಇಲ್ಲಿರೋ ಡೌಟು. ಎಗೈನು ಇನ್ನೊಂದು, ನಾಟಿ ಮಾಡೋದಕ್ಕಿಂತ ಮುಂಚೆ ದಯಮಾಡಿ ಎಲ್ಲರೂ ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳಿ. ಮಣ್ಣು ಪರೀಕ್ಷೆ ಮಾಡಿಸಿ ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ, ನೀವು ಗೊಬ್ಬರ ಅಂಗಡಿಗೆ ಹೋಗ್ಬಿಟ್ಟು, ನೀವು ಯಾವುದೇ ಅಂಗಡಿಗೆ ಹೋಗಿ ಸ್ಟ್ಯಾಂಡರ್ಡ್ ಮಾಡ್ಕೊಂಬಿಟ್ಟಿದ್ದಾರೆ 1261 ಮೆಗ್ನೀಷಿಯಮ್ ಸಲ್ಫೇಟು, ಹ್ಯೂಮಿಕ್ ಆ್ಯಸಿಡ್ ಹಾಕ್ತಾರೆ. ಅದು ಬಿಟ್ಟರೆ ಮೆಗ್ನೀಷಿಯಮ್ ಸಲ್ಫೇಟ್ ಕೊಡ್ತಾರೆ, ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ತಾರೆ, ಇನ್ನೊಂದು ಪೊಟ್ಯಾಷಿಯಮ್ ಶೈನೇಟ್ ಕೊಡ್ತಾರೆ. ನಿಮ್ಮ ಗಿಡಕ್ಕೆ ಏನು ತೊಂದರೆ ಆಗಿದೆ, ನಿಮ್ಮ ಗಿಡಕ್ಕೆ ಏನು ಬೇಕು, ಏನು ಭೂಮಿ ಕೊಟ್ಟಿದ್ದೀರಾ ಪ್ರೆಸೆಂಟು, ಅದ್ರ ಮೇಲೆ ಯಾರೂ ಕೊಡೋದಿಲ್ಲ. ಅದನ್ನು ನೀವು ಡಿಸೈಡ್ ಮಾಡಿ. ಸುಮ್ಮನೆ ಹೋಗಿ ಅವ್ರು ಕೊಟ್ಟಿದ್ದನ್ನು ತೊಗೊಂಬರೋದು ವೇಸ್ಟು. ಹೇಗೆ ಇನ್ನೇನು ಮಾಡಿದ್ದೀನಿ ಅಂದರೆ, ಕಡ್ಡಿ ಕೊರಕ ಇತ್ತು, ಅದಕ್ಕೆ ಫ್ಲೂ ಬೆಂಡಿಮೈಡ್ ಅಂತ ಬರುತ್ತೆ, ಫೇಮ್ ಅಂತ ಹೊಡೆದಿರ್ತೀರ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಅದ್ರ ಜೊತೆಗೆ ಎಲೆ ಚುಕ್ಕಿ ರೋಗ ಬಂದಿತ್ತು, ಅದಕ್ಕೆ ಸ್ಟ್ರಾಬ್ಲಿನ್ ಗ್ರೂಪ್ನಲ್ಲಿರುವಂತಹ ಒಂದು ಹಸಾಕ್ಸಿಸ್ಟ್ರೋಬಿನ್ ಅಂತ ಬರುತ್ತೆ. ನಿಮಗೆ ಹೇಳ್ಬೇಕಂದ್ರೆ ಅಮಿಸ್ಟರ್ ಅಂತ ಬರುತ್ತೆ ಸಿಂಜೆಂಟಾ ಕಂಪ್ನಿನಲ್ಲಿ, ಅದೊಂದು ಸ್ಪ್ರೇ ಮಾಡಿದ್ದೀನಿ. ಅದು ನಾನು ಎರಡನೇ ಸ್ಪ್ರೇ ಆಗಿ ತೊಗೊಂಡಿದ್ದು. ಫಸ್ಟ್ನೇ ಸ್ಪ್ರೇನಲ್ಲಿ ಬಂದ್ಬಿಟ್ಟು ಕಾರ್ಬನ್ ಡೈಸಿಮ್ಮು ಮ್ಯಾಂಕೋಸಬ್ ಇರೋವಂಥದ್ದು ಅಥವಾ ಮ್ಯಾಂಕೋಸಬ್ ಇರೋವಂಥದ್ದು, ಒಂದು ಕ್ಲೋರೋಪಿರಿಪಾಸು, ಇಷ್ಟನ್ನು ಮಾಡಿದ್ರೆ ಸಾಕಾಗೋಗುತ್ತೆ. ಮತ್ತು ಇನ್ನೇನು ಹೇಳ್ಬೋದು ಅಂದರೆ, ಫಸ್ಟ್ 3 ತಿಂಗಳು, 3ರಿಂದ 3.5 ತಿಂಗಳು ಡೆವಲಪ್ಮೆಂಟ್ ಔಷಧಿನಲ್ಲಿ ಏನೇನು ಮಾಡಬೇಕಂದ್ರೆ 19 ಹಾಲು ಅಮೈನೋ ಆ್ಯಸಿಡ್ ಮಾಡ್ಕೊಳ್ಳಿ. ಅಮೈನೋ ಆ್ಯಸಿಡ್ ಬೆಸ್ಟ್ ಎಕ್ಸಾಂಪಲ್ಲು ಇಸಾಬಿಯನ್ ಮಾಡ್ಬೋದು. ಅದು ಬಿಟ್ಟರೆ ಮೈಕ್ರೋನ್ಯೂಟ್ರಿಯೆಂಟು ಇದನ್ನು ರೆಗ್ಯುಲರಾಗಿ ಕೊಟ್ಕೊಳ್ಳಿ. ನೋಡಿ, ಇದು ಕಾಪರ್ ಡಿಫಿಷಿಯನ್ಸಿ ಇರೋವಂಥದ್ದು. ಇದು ಕಾಪರ್ ಡಿಫಿಷಿಯನ್ಸಿ ಎಲ್ಲೋ ಒಂದರಲ್ಲಿ ಬಂದಿದೆ, ತುಂಬ ತಲೆ ಕೆಡಿಸ್ಕೊಬಿಡಿ. ಆಮೇಲೆ ಇದು ನೋಡಿ, ಇದು ಐರನ್ ಡಿಫಿಷಿಯನ್ಸಿ ಇದೆ. ಇದು ಎಲ್ಲಿ ಆಗಿದೆ ಅಂದರೆ ನಂದು ಎಲ್ಲ ತಲೂ ಐರನ್ ಡಿಫಿಷಿಯನ್ಸಿ ಇಲ್ಲ, ಈ ಜೆಟ್ಟು ಪಕ್ಕದಲ್ಲಿರ್ತದಲ್ಲ, ಜೆಟ್ಟು ಪಕ್ಕದಲ್ಲಿರೋಂಥದ್ರಲ್ಲಿ ಐರನ್ ಡಿಫಿಷಿಯನ್ಸಿ ಇರುತ್ತೆ. ಇದಕ್ಕೇನು ಮಾಡ್ಬೋದು ಅಂದರೆ EDTA ferrous ಬರುತ್ತೆ 12%, ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ ಅಮೈನೋ ಆ್ಯಸಿಡ್ ಜೊತೆ. ತುಂಬ ಜಾಸ್ತಿ ಇದೆ ಅಂದಾಗ ನಿಮಗೆ ಎಡ್ಡಾ ಫೆರಸ್ ಅಂತ ಬರುತ್ತೆ. ಹಾಂ, ಇದೊಂದು ಹೇಳ್ಬೇಕು ಅಂದ್ಕೊಂಡೆ. ಇಲ್ಲಿ ಅರಸೀಕೆರೆ ಕಡೆ ಒಬ್ಬರು ಏನು ಮಾಡಿಸಿದ್ದಾರೆ ಅಂದರೆ, ಎಡ್ಡಾ ಫೆರಸ್ಸು ಡ್ರಂಜಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ, ಅದನ್ನು ಸ್ಪ್ರೇ ಕೊಟ್ಟಿದ್ದಾರೆ ಫೋಲಿಯರ್ ಸ್ಪ್ರೇಗೆ. ಅದು ಒಂದು ಸಹ ತಪ್ಪು. ಅದಾದಮೇಲೆ ಫೋಲಿಯರ್ ಸ್ಪ್ರೇ ಮಾಡಿಕೊಂಡು ಈ EDTA ಫೆರಸ್ನ 12%ನ ಫೋಲಿಯರ್ ಸ್ಪ್ರೇ ಮಾಡಿಕೊಂಡು ಅದಾದಮೇಲೆ 4 to 5 days ಸ್ಪ್ಯಾನಲ್ಲಿ ಏನೇನು ಮಾಡಿದ್ವಿ ಫೋಲಿಯರ್ ಸ್ಪ್ರೇಗೆ ಫೆರಸ್ ಪಾಸ್ ಡಿಫಿಷಿಯನ್ಸಿ ಇದ್ದಾಗ ಅಂದರೆ, ನಾವು ಈ ಕ್ರೇಜಿ ಪ್ರೋ ಅಂತ ಬರುತ್ತೆ ಅಥವಾ ಇಸಾಬಿಯನ್ amino acid combination of micronutrient ಬರುತ್ತೆ, ಅದೊಂದು EDTA ferrous ಅಂತ ಬರುತ್ತೆ. ಅಷ್ಟನ್ನು ಸ್ಪ್ರೇ ಕೊಟ್ಟು 4 to 5 days ಸ್ಪ್ಯಾನಲ್ಲಿ ಇದನ್ನು ಕೊಟ್ವಿ. ಏನು ಹೆಡ್ಡಾ ಫೆರಸ್ ಅಂತ ಬರುತ್ತೆ, ಅದು ನಿಮಗೆ ಸಾಯಿಲ್ pH 4 up to 12 ತನಕ ವರ್ಕ್ ಆಗುತ್ತೆ. ಸೊ ಅದನ್ನು ನೀವು ಡ್ರಂಚ್ ಮಾಡಿದ್ರೆ ಗ್ರೀನಿಶ್ ಆಗಿರುತ್ತೆ. ಸೊ ಟೋಟಲಿ ಕಂಪ್ಲೀಟಾಗಿ ಇಷ್ಟು ಮಾಡಿದ್ದೀನಿ. ಧನ್ಯವಾದಗಳು ರೈತರ ಮಿತ್ರರೇ. ಸೊ ಒಳ್ಳೆ ಬೆಳೆ ತಗೊಳ್ಳಿ, ಒಳ್ಳೆ ಇಳುವರಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈಗಿದೆ ಶುಂಠಿ ನೋಡಿ, ನಮ್ಮದು ಆಲ್ಮೋಸ್ಟ್ ಒಂದು ಮೋರ್ ದ್ಯಾನ್ 25 ಕುಂಟ ಇದೆ. ಒಳ್ಳೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ನನ್ನ ಏನಾಗುತ್ತೆ ಅಂತ. ಸೊ ಎಗೈನ್ ಇದು ನಮ್ಮದೇ ಅಂಗಡಿ ಇದೆ, Bomma Lingeshwara Traders ಅಂತ Honnavalli ನಲ್ಲಿ. ಸೊ ಒಂದು ಏನು ಅಂದರೆ, ಸುಮ್ಮನೆ ಸೈಂಟಿಫಿಕ್ ಫಾರ್ಮಿಂಗ್ ತುಂಬ ಇಂಪಾರ್ಟೆಂಟು. ಹಿಂದಿನ ಕಾಲದಿಂದನೂ ಮಾಡ್ಕೊಂಬಂದವರು ಕೆಲವರು ಅದನ್ನೇ ಮಾಡ್ತಾ ಇದ್ದಾರೆ, ತಪ್ಪುಗಳು ಮಾಡ್ತಿದ್ದಾರೆ. ಈ ವರ್ಷ ಬಂದಿದ್ದ ಇಳುವರಿ ಇನ್ನೊಮ್ಮೆ ಬರಲ್ಲ. ಅದು ಒಂದು ಎಕ್ಸಾಂಪಲ್ ಇದೆ. ಇಲ್ಲಿ ಕೋಡಿಹಳ್ಳಿನಲ್ಲಿ ಒಬ್ಬರು ರೈತರಿದ್ದರು, ನಮ್ಮ ಅಂಗಡಿಯಿಂದ ಒಂದು 4 ಕಿಲೋಮೀಟರ್ಸು. ಪ್ರೀವಿಯಸ್ ಇಯರ್ ಬಂದ್ಬಿಟ್ಟು ಒಂದು ಆಲ್ಮೋಸ್ಟ್ 350 ಚೀಲ ಪರ್ ಎಕರ್ ತೊಗೋತಿದ್ರು. ನಾನು ಹೋಗಿದ್ದೆ. ಸೊ ಈ ವರ್ಷ ಅದೇ ಥರ ಏನು ಗೊಬ್ಬರಗಳನ್ನ ಮೇಂಟೈನ್ ಮಾಡಿದ್ರು ಅದೇ ಗೊಬ್ಬರಗಳನ್ನ ಯೂಸ್ ಮಾಡಿದ್ದಾರೆ. But result wise opposite, full white ಆಗಿತ್ತು. ಸೊ ನಾನು ಅದಕ್ಕೆ ಚೇಂಜ್ ಮಾಡಿಸಿದೆ. ಅವರು ಈಗ ಇನ್ನೊಬ್ಬರು ರೈತರಿಗೂ ಕನ್ಸಲ್ಟ್ ಮಾಡಿ ಅಲ್ಲಿಗೂ ಕೊಡಿಸಿದ್ರು. ಈಗೆಲ್ಲ ಬದಲಾವಣೆ ಆಗಿದೆ, ತುಂಬ ಚೆನ್ನಾಗಿದೆ ಸರ್ ಅಂತ ಅವ್ರು ಹೇಳಿದ್ರು. ಸೊ ಎಲ್ಲ ಭೂಮಿಗೂ ಎಲ್ಲ ಗೊಬ್ಬರಗಳು ಆಗೋದಿಲ್ಲ, ನಿಮ್ಮ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಏನಕ್ಕೆ ಸ್ಟಾರ್ಟಿಂಗಿಂದನೂ ಕೇರ್ ತೊಗೋಬೇಕು ಅಂದರೆ, ರೋಗ ಬರೋದಕ್ಕಿಂತ ಮುಂಚೆನೇ ನಾವು ಕೇರ್ ತೊಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಾಗಿರುತ್ತೆ. ಇಲ್ಲ ಅಂತಂದರೆ ರೋಗ ಬಂದಮೇಲೆ ಮಾಡಬೇಕು ಅಂದರೆ it will take more time. ನೋಡಿ, ಇದೊಂದು ಜಾಗದಲ್ಲಿ ಚೆನ್ನಾಗಿದೆ, ಎಲ್ಲ ಕಡೆನೂ ಪರವಾಗಿಲ್ಲ. 1 1 2 3 4 5 6 7 8 9 10 11 12 13 14 ಮರಿ ಬಂದಿದೆ ನೋಡಿ. ಇಲ್ಲಿ ಮರಿಗಳ ಸಂಖ್ಯೆ ನೋಡಿ, ಇದರಲ್ಲಿ ನೋಡಿ ಬರೀ ಎರಡಿದೆ. ಬರೀ ಚೆನ್ನಾಗಿರೋದು ತೋರಿಸ್ತವ್ರೆ ಅಂತಲ್ಲ, ಮರಿಗಳ ಸಂಖ್ಯೆ ಚೆನ್ನಾಗಿದೆ, ಗ್ರೀನಿಶ್ ಆಗಿದೆ. ಸೊ ನಡೆಯುತ್ತೆ, ಓಕೆ. ಅಪ್ ಟು ಇಲ್ಲಿನ ತನಕ ಚೆನ್ನಾಗಿದೆ. ಕೊಳೆ ರೋಗನೂ ಒಂದು ಎರಡು ಜಾಗದಲ್ಲಿ ಕಾಣಿಸ್ಕೊಂಡಿದೆ. ಅದಕ್ಕೆ ನಾವು COC copper oxychloride 50% drench ಮಾಡಿರೋದ್ರಿಂದ ಸ್ವಲ್ಪ ಕಂಟ್ರೋಲಲ್ಲಿದೆ. ಸೊ ಧನ್ಯವಾದಗಳು. ಸೊ ಫೋನ್ ನಂಬರ್ ಇನ್ನೊಂದು ಸಮಯ ಹೇಳ್ತೀನಿ, 9986143216. Thank you.